ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಗುಡಿಗುಂಡಾರಗಳು ಈ ಮೊಘಲರಿಂದ ಹಾನಿಯಾಗಿತ್ತು, ಅದನ್ನ ಜೀರ್ಣೋದ್ಧಾರ ಮಾಡಿದಂಥ ಹೆಣ್ಮಗಳು. ಮತ್ತು ಅವಾಗ ವಿಧವಾ ಆದ ಕೂಡಲೇ ಸತಿ ಸಹಗಮನ ಪದ್ಧತಿ ಇರ್ತಿತ್ತು. ಗಂಡ ಸತ್ತಂದ್ರ ಆ ಬೆಂಕಿಯಾಗಿ ಬಿದ್ದು ಸಾಯ್ಬೇಕಂತಿತ್ತು ಅವಾಗ ನಮ್ಮ ಹಿಂದೂ ಸಮಾಜ. ಅದನ್ನ ಬಂದ್ ಮಾಡಿದಂತ ಮೊದಲನೇ ಮಹಿಳೆ ಅಂದ್ರೆ ಅಹಿಲ್ಯಾಬಾಯಿ ಹೋಳ್ಕರ್. ಅಹಿಲ್ಯಾಬಾಯಿ ಹೋಳ್ಕರು ಅದು ಸಾಮಾನ್ಯ ಹೆಣ್ಮಗಳಾಕಿ. ಆ ಹೆಣ್ಮಗಳ ಬಳಿ, ಆ ಹುಡುಗಿ ಬಳಿರುವಂತಹ ಎಲ್ಲಾ ಲಕ್ಷಣಗಳು ನೋಡ್ಕೊಂಡು ಅಲ್ಲಿನ ರಾಜ, ಇಂದೂರಿನ ರಾಜ ತನ್ನ ಮಗ ಸೊಸೆಯಾಗಿ ಮಾಡ್ಕೊಂಡು ಬರ್ತಾನೆ. ಆದ್ರೆ ಅವನ ಮಗ ಏನಾಗ್ತದ, ಒಂದು ಯುದ್ಧದಾಗ ಸತ್ಬಿಡ್ತಾನೆ. ಸಾಯನೇ ಅವಾಗ ಹೆಣ್ಮಕ್ಳು ಈ ಸತಿ ಸಗಮನ ಇತ್ತು. ಆದ್ರೆ ಆ ರಾಜ ವಿಚಾರ ಮಾಡ್ತಾನ, ನನ್ನ ಸೊಸಿ ಎಲ್ಲಾ ರೀತಿ ಸಶಕ್ತದಾಳ, ಆಕಿನೇ ರಾಣಿ ಅಂತ ಹೇಳಿ ಮಾಡ್ತಾನ. ಅಂದ್ರೆ ಅಹಿಲ್ಯಾಬಾಯಿ ಹೋಳ್ಕರ್ ಒಂದು ಚರಿತ್ರೆ ನಮ್ಮ ಇತಿಹಾಸ. ಇವತ್ತು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ಇವೆಲ್ಲ ಇತಿಹಾಸ ಏನ್ ಹೇಳ್ತದಂದ್ರೆ ನಮ್ಮ ಸಂಸ್ಕೃತಿ ಸಲುವಾಗಿ ನಮ್ಮ ನೋಡ್ರಿ, ಇವತ್ತು ಕಾಶಿ ವಿಶ್ವನಾಥ್ ಮುಂದ ಗುಡಿ ಮುಂದೆ ಹೆಂಗೇನ್ ಲಿಂಗ ಇಟ್ಕೊಂಡ ಮೂರ್ತಿ ಐತಲ್ಲ, ಅದು ಅಹಿಲ್ಯಾಬಾಯಿ ಹೋಳ್ಕರ್. ಮಹಾರಾಷ್ಟ್ರದಾಗ ಯಾವುದೇ ಜ್ಯೋತಿರ್ಲಿಂಗ ಬಲ್ಲಿ ಹೋಗ್ರಿ, ಇವತ್ತು ನಾವು ಇಲ್ಲಿ ಕೂಡ್ಸೀವಿ APMC ಬಲ್ಲಿ, ಅವ್ರ ಊರಿಗೂ ಹೆಸರಿಟ್ಟು ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅಂತಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಒಂದು ನೋಡಿ, ನಗರದಲ್ಲಿ ನೀವೆಲ್ಲ ಇವತ್ತು ಕೂಡಿರಿ, ಜನ ಸೇರಿ ಇವತ್ತು ಒಂದು ಒಳ್ಳೆ ಕೆಲಸನ ಮಾಡಿರಿ ನೀವೆಲ್ಲರೂ ಕೂಡ. ಏನಪ್ಪಾ ಅಂದ್ರೆ, ಒಂದು ಖಾಯಂ ಗಣಪತಿ POP ಫೈಬರ್ ಹಾ, ಅದರ ಮಧ್ಯದಲ್ಲಿ ಒಂದು ಸಣ್ಣ ಮಣ್ಣಿನ ಗಣಪತಿ ಕೂಡಿಸಿದ್ರಿ. ಆ ಮಣ್ಣಿನ ಗಣಪತಿ ಅಟ್ಟೆ ಬಾಯಿಗೆ ಹೋಗಿದ್ರು. ಮಣ್ಣಿನ ಗಣಪತಿ ಬಾಯಿಗೆ ಹೋಗಿದ್ರಿಂದ ಪರಿಸರ ಹಾಳಾಗೋದಿಲ್ಲ. ಈ ಬಣ್ಣ ಹಚ್ಚಿದ್ದು, ಕೆಮಿಕಲ್ ಇದ್ದಿದ್ದು ನಾವು ಆ ಬಾಯಿಯೊಳಗೆ ಹಾಕೋದ್ರಿಂದ ಅದೆಲ್ಲ ಏನು ವಿಷ ಬರ್ತದಲ್ಲ, ಮುಂದೆ ನಮ್ಮ ಬೋರ್ನಾಗ ಬರ್ತದೆ. ಬೋರ್ನಾಗ ಬಂದು ನಮ್ಗೆಲ್ಲ ಇವತ್ತೇನು ಕ್ಯಾನ್ಸರು ಇವೆಲ್ಲ ಯಾಕೆ ಹೆಚ್ಚಾಗ್ಯಾವ ಅಂದ್ರೆ, ನಮ್ಮ ಶರೀರದಾಗ ಎಲ್ಲ ಸಿಗೋದು ಕೆಮಿಕಲ್, ಎಲ್ಲ ಔಷಧ ಹೊಡಿತಾರಲ್ಲ. ಅದಕ್ಕ ಈ ರೀತಿ ಇವತ್ತು ಒಂದು ನನಗೆ ಅನಿಸ್ತದೆ, ಒಂದು 3-4 ವರ್ಷನಾಗ ಇಂಥ ಇದನ್ನ ಏನು ಇದು ಕಟ್ಟಿಲ್ಲ ಗಣಪತಿ, ಇದು ಸಭಾಭವನ ಸುಮಾರು ಒಂದು 15-20 ನಾ ಕೊಟ್ಟಿರ್ಬೇಕು, 2-2 ಲಕ್ಷ ರೂಪಾಯಿ. ಇವತ್ತು ನೋಡ್ರಿ, ಇವತ್ತಿನಿಂದ ನೀವೊಂದು ಪರಿಸರಕ್ಕೂ ಉಪಕಾರ ಮಾಡ್ದಂಗೆ ಒಂದ್ ಸಣ್ಣ ಗಣಪತಿ ಐತೆ, ಇಲ್ಲೇ ಎಲ್ಲ ಒಂದು ಇದನ್ನ ಮೆರವಣಿಗೆ ಮಾಡ್ತೀರಿ ದೊಡ್ಡ ಗಣಪತಿ, ಆ ಒಯ್ದು ಎಲ್ಲಿ ಆ ಸಣ್ಣದ ಇಲ್ಲೇ ಹೊಂಡ ಮಾಡಿ ಅದನ್ನ ಹಾಕ್ಬಿಡ್ತೀರಿ, ಮುಂದೆ ಕರಗ ಕೂಡ ಗಿಡಕ್ಕೆ ಹಾಕ್ಬಿಡ್ತೀರಿ, ಮುಗಿದೋಯ್ತು. ಇನ್ನು ಪರಿಸರಕ್ಕೆ ಏನೂ ಹಾನಿ ಆಗಲಿಲ್ಲ, ಗಣಪತಿ ವಿಸರ್ಜನೆನೂ ಆಯ್ತು. ಇದು ಒಳಗಂದ್ರೆ ಟೈಮ್ ಮತ್ತೆ ಅಲ್ಲಿ 3 ಮೆರವಣಿಗೆ.